ಮತ್ತಷ್ಟು ಸಾಧಿಸಬೇಕೆಂದು ಯತ್ನಿಸುತ್ತಿರುವ ಸ್ಫುರದ್ರೂಪಿ ನಟ ದರ್ಶನ್ ತೂಗುದೀಪ್ ಇಂದಿನ ನಮ್ಮ ಅತಿಥಿ. ಮೆಜೆಸ್ಟಿಕ್, ಕರಿಯ, ಧ್ರುವ, ನಿನಗೋಸ್ಕರ, ನೀನಂದ್ರೆ ಇಷ್ಟ, ಕಿಟ್ಟಿ, ಲಾಲಿ ಹಾಡು ಚಲನಚಿತ್ರಗಳ ಅಭಿನಯದ ಮೂಲಕ ದರ್ಶನ್ ಚಿತ್ರ ರಸಿಕರ ಮನಸೆಳೆದಿದ್ದಾರೆ. ಬಿಡುಗಡೆಗೆ ಸಿದ್ಧವಾಗಿರುವ ಚಿತ್ರಗಳು ನಮ್ಮ ಪ್ರೀತಿಯ ರಾಮು ಹಾಗೂ ಲಂಕೇಶ್ ಪತ್ರಿಕೆ. ಚಿತ್ರೀಕರಣವಾಗುತ್ತಿರುವ ಚಲನಚಿತ್ರ ದರ್ಶನ್. ಚಿತ್ರ ರಸಿಕರ ಅಭಿಪ್ರಾಯದ ಮೇರೆಗೆ ಹಲೋ ಗಾಂಧಿನಗರ್ ಪತ್ರಿಕೆ ಮೆಜೆಸ್ಟಿಕ್ ಚಿತ್ರದ ಅಭಿನಯಕ್ಕೆ ಅತ್ಯುತ್ತಮ ನಟ ಪ್ರಶಸ್ತಿ ನೀಡಿ ಗೌರವಿಸಿದೆ. ದರ್ಶನ್ ಅವರೇ, ಬೆಳಗು ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ. ನಮಸ್ಕಾರ.
ನಮಸ್ಕಾರ.
ದರ್ಶನ್, ನಿಮ್ ತಂದೆ ತೂಗುದೀಪ್ ಶ್ರೀನಿವಾಸ್ ಕನ್ನಡ ಚಿತ್ರ ರಸಿಕರ ಮನಸ್ಸನ್ನ ಗೆದ್ದಿರೋರು. ನಿಮ್ಮ ಮನಸ್ಸನ್ನ ನಿಮ್ ತಂದೆ ಹೇಗೆ ಗೆದ್ದಿದ್ರು ಅಂತ ತಿಳ್ಕೊಳ್ಬೇಕು ಅಂತ ಕುತೂಹಲ, ತಿಳಿಸ್ತೀರಾ?
ನಮ್ಮ ತಂದೆಯವರು ಒಳ್ಳೆ ನಟರಾಗಿದ್ರು, ಹಾಗೇನೆ ಒಳ್ಳೆ ತಂದೆ ಆಗಿದ್ರು ನಮಗೆ.
ಹ್ಮ್
ಸೊ ಯಾವುದೇ ನಮ್ಮದು ನಾವು ಏನೇ ಮಾಡಬೇಕಾದ್ರೂ ನಮ್ಮನ್ನೊಂದು ಪ್ರೀತಿ ವಿಶ್ವಾಸ ಅಂದರೆ ಎಲ್ಲರೂ ಕೇಳೋರು ನನಗೆ ಭಾಳ ಜನ ಇದನ್ನ, ಏನಪ್ಪ ನಿಮ್ಮ ತಂದೆ ಸಿನಿಮಾಲೆಲ್ಲ ವಿಲ್ಲನ್, ಮನೇಲೂ ಹಾಗೇ ಇರ್ತಾರ ಅಂತ.
ಹ್ಮ್ ಹ್ಮ್
ನಾನು ಅವ್ರಿಗೆಲ್ಲ ಒಂದೇ ಉತ್ತರ ಹೇಳ್ತಾ ಇದ್ದೆ, ಅವ್ರು ಸಿನಿಮಾಲ್ ವಿಲ್ಲನಪ್ಪ, ಮತ್ತು ಮನೇಲಿ ಹೀರೋ ಆಗಿದ್ರು ಅವರು, ನಮ್ಗಳ ಜೊತೆ ತುಂಬಾ ಜಾಲಿಯಾಗಿರ್ತಾ ಇದ್ರು. ಸೊ ಅವ್ರದ್ದೇ ಒಂಥರ ಲೈಫ್ ಸ್ಟೈಲ್ ಬೇರೆ ಥರ.
ಹ್ಮ್ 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 ಅಂದ್ರೆ ಅದು ನಿಮ್ಗೆ ಏನ್ ಅನಿಸ್ತಾ ಇತ್ತು ನಿಮ್ ತಂದೆ ವಿಲನ್ ಪಾತ್ರಗಳು ಮಾಡ್ತಾ ಇದ್ರೆ?
ಇಲ್ಲ, ಹಾಗೇನು ಅದನ್ನ ಅಷ್ಟೊಂದು ಡೀಪ್ ಆಗಿ ನಾನು ತಗೊಳ್ತಾ ಇರ್ಲಿಲ್ಲ. ಬಟ್ ಫೈಟ್ ಗಿಟ್ ನೋಡ್ಬೇಕಾದ್ರೆ ಈಗ ಹೊಡಿತಾ ಇದ್ರೆ ಹಾಕು ಹಾಕು ಅಂತಾನೆ ಹೇಳ್ತಾ ಇದ್ದೆ ಹೊರತು, ಯಾಕಂದ್ರೆ ಫೈಟ್ಸ್ ಬಹಳ ಇಷ್ಟ ಮೊದ್ಲಿಂದ. ಸೊ ಅದರಿಂದ ಅದನ್ನ ಹೇಳ್ತಾ ಇದ್ರೆ ಅದನ್ನ ನಮ್ಮ ತಾಯಿ ನಮ್ಮ ಏನಾದ್ರು ಸಿನಿಮಾದಲ್ಲಿ ನೋಡಿ ಹಿಂಗ್ ಹಿಂಗ್ ಹೇಳ್ತಿದ್ದ ಅಂದ್ರೆ ಅವಾಗ ಸ್ವಲ್ಪ ಗೇಲಿ ಮಾಡೋರು, ಏನೋ ಹಂಗ್ ಹೊಡೆಸ್ಕೋತಾ ಇದ್ರೆ ನೀನೇನೋ ಹಾಕು ಹಾಕು ಅಂತಿದ್ಯಾ ಆತ್ಮ.
ಹ್ಮ್
ಸೊ ಆ ಥರ ಎಲ್ಲ ಇದ್ರು ಅಷ್ಟೇ.
ಸರಿ, ನಿಮ್ಮ ತಾಯಿಯವರ ಪ್ರೇರಣೆ ಹೇಗಿದೆ ನಿಮ್ಮ ಮೇಲೆ?
ಇವತ್ತು ಏನಿದೀನೋ ಇವತ್ತು ಇಲ್ಲಿಗೆ ಬಂದು ನಾನು ಕೂತ್ಕೊಳ್ಳೋ ಕಾರಣನೂ ನಮ್ಮ ತಾಯಿನೇ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೂ ನಾನೀಗ ಸಿನಿಮಾ ರಂಗಕ್ಕೆ ಹೋಗ್ತೀನಿ ಅಂದಾಗ್ಲೂ ಕೂಡ ಅವರು ನಮ್ಗೆ ಅವ್ರು ಕೊಟ್ಟಿದ್ದೊಂದು ಬ್ಯಾಕಪ್ಪೇ ನನಗೆ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ಬೇರೆ ಯಾರಿಗಿಂತ ನಮ್ಮ ತಂದೆಗಿಂತನೂ ನಮ್ಮ ತಾಯಿ ತುಂಬಾನೇ ಕೊಟ್ಟಿದ್ದು.
ಹ್ಮ್ ಹ್ಮ್
ಸೊ ಇವತ್ತು ಈ ಸ್ಥಾನಕ್ಕೆ ಬರಕ್ ಅವರೇ ಕಾರಣ ಅಂತ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್. ಇನ್ ನಿಮ್ಮ ಅಕ್ಕ ಹಾಗೂ ತಮ್ಮ ಏನ್ ಮಾಡ್ತಾ ಇದ್ದಾರೆ?
ಅಕ್ಕನ ಮದುವೆ ಆಗಿದೆ. ನಮ್ಮ ಭಾವ ಕೈಗಾ ಪವರ್ ಪ್ರಾಜೆಕ್ಟ್ ಅಲ್ಲಿ ಇಂಜಿನಿಯರ್ ಆಗಿದ್ದಾರೆ.
ಹ್ಮ್ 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 ಹ್ಮ್
ಆಮೇಲೆ ತಮ್ಮ ಇದೇ ಫೀಲ್ಡ್ ಅಲ್ಲಿ ಇದೀವಿ, ಅಣ್ಣ ತಮ್ಮದಿರಿಬ್ರು. ಅವನು BC Gowrishankar, ನಾನು ಮೊದಲು ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಸೊ ಈಗ ಅವನು ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಸೊ ನೋಡೋಣ, ಇದೇ ಸಿನಿಮಾದಲ್ಲಿ ಏನಾರು ಒಂದು ಸಾಧಿಸ್ಬೇಕು, ಆ ತೂಗುದೀಪ ಅನ್ನೋ ಹೆಸರನ್ನ ಉಳಿಸ್ಬೇಕು, ನಿಲ್ಲಿಸ್ಬೇಕು ಅನ್ನೋದೇ ನಮ್ಮಿಬ್ಬರದೊಂದು ಹಠ ಆಗಿದೆ.
ಹ್ಮ್ ಹ್ಮ್ ಹ್ಮ್. ಸರಿ, ದರ್ಶನ್, ಚಿತ್ರರಂಗಕ್ಕೆ ಬಂದ ಸನ್ನಿವೇಶಗಳನ್ನ ಸ್ವಲ್ಪ ನೆನೆಸ್ಕೊಳ್ತೀರಾ?
ಬಂದಿದ್ದು ಏನ್ ನಮ್ಗೆ ಬಹಳ ಜನ ಕೇಳ್ತಾ ಇದ್ರು, ಹೇಳ್ತಾ ಇದ್ರು, ಏನ್ ನೀವು ಆರ್ಟಿಸ್ಟ್ ಮಕ್ಳಪ್ಪ ನಿಮ್ಗೇನ್ ಆರಾಮ್ಸೆ ಎಂಟ್ರಿ ಸಿಗುತ್ತೆ ಅಂತ.
ಹ್ಮ್
ಖಂಡಿತ ಯಾವ್ದೇ ಅಂತ ಓಪನಿಂಗ್ ಕೂಡ ನಮಗ್ ಸಿಗ್ಲಿಲ್ಲ, ಅಂದ್ರೆ ನನಗ್ ಸಿಗ್ಲಿಲ್ಲ.
ಹ್ಮ್
ನಾನು ಯಾವಾಗ ಒಬ್ಬ ನಟನಾಗ್ಬೇಕು ಅಂತ ನಿರ್ಧಾರ ತಗೊಂಡ್ಮೇಲೆ ನಾನು ನೀನಾಸಂ ಮಾಡಿದೆ.
ಹ್ಮ್
ಸೊ ನೀನಾಸಂ ಮುಗಿಸ್ಕೊಂಡ್ ಬಂದ್ಮೇಲೆ ಎಲ್ಲಿ ಈಗ ಅಷ್ಟ್ರಲ್ಲಿ ತಂದೆ ಎಕ್ಸ್ಪೈರ್ ಆಗಿದ್ರು. ಸೊ ಒಳಗಡೆ ನುಗ್ಗಕ್ ನಮ್ಗೊಂದು ಜಾಗ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ಹೆಂಗಾರು ಮಾಡಿ ಒಳಗಡೆ ನುಗ್ಬೇಕು, ಆ ಚಿತ್ರರಂಗ ಅನ್ನೋದು ಆ ರಂಗದೊಳಗಡೆ ನುಗ್ಬೇಕು. ಹೇಗ್ ನುಗ್ಗೋದು? ಈಗ ನಾನು ಆರ್ಟಿಸ್ಟ್ ಮಗ, ನಂಗೆ ಕ್ಯಾರೆಕ್ಟರ್ ಕೊಡಿ ಅಂದ್ರೆ ಯಾರು ಏನ್ ನೋಡ್ಕೊಡ್ತಾರೆ, ಏನಿದೆ ಅಂತ ನಮ್ಮಲ್ಲಿ ಅಂತ. ಸೊ ಆದ್ರಿಂದ ನಾನು ಬಿಸಿ ಗೌರಿಶಂಕರ್ ಅವ್ರ ಜೊತೆ ಅಸಿಸ್ಟೆಂಟ್ ಆಗಿ ಕೆಲ್ಸಕ್ಕೆ ಸೇರ್ಕೊಂಡೆ. ಫಸ್ಟ್ ಸಿನಿಮಾ ಜನ್ಮದ ಜೋಡಿ ಅವ್ರ ಜೊತೆ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದ್ದು. ಸೊ 4 ಸಿನಿಮಾ ಮಾಡಿದೆ ಅವ್ರ ಜೊತೆ, ಸೂತ್ರಧಾರ, ಪ್ರೇರಣಾ, ಆಮೇಲೆ ಚಿಕ್ಕ ಅಂತೇಳಿ. ಸೊ ಚಿಕ್ಕ ಮಾಡ್ಬೇಕಾದ್ರೆ ನಂಗೆ ಮಹಾಭಾರತ ಆಫರ್ ಬಂತು. ಎಸ್ ನಾರಾಯಣ್ ಸರ್ ಕರೆಸಿದ್ರು. ಸೊ ಒಂದ್ ಕ್ಯಾರೆಕ್ಟರ್ ಇದೆ ನೀವು ಮಾಡಿ ಅಂತ. ಅದ್ರಲ್ಲಿ ನಾನು ಮತ್ತೆ ಸೌರವ್, ಈಗ ನಮ್ಮ ಜೂಟು ಮತ್ತೆ ಭೂತಾಯನ ಮಕ್ಕಳೆಲ್ಲ ಹೀರೋ ಮಾಡಿ, ಸೊ ಅವನು ಅದ್ರಲ್ಲಿ ಫಸ್ಟ್ ಎಂಟ್ರಿ. ಸೊ ಇಬ್ರು ಒಂದೊಂದ್ಸಲಿ ಗೇಲಿ ಮಾಡ್ಕೊಳ್ತೀವಿ ಈಗ್ಲೂನು, ನಾವಿಬ್ರು ಕುಜಲಿ ವಿಲ್ಲನ್ಸ್ ಅನ್ಬಿಟ್ಟು ಗೇಲಿ ಮಾಡ್ಕೊಳ್ತೀವಿ. ಏನಕ್ಕೆ ಕುಜಲಿ ಅಂದ್ರೆ, ಯಾರನ್ನ ನೋಡ್ಬೇಕಾದ್ರೆ ಅವ್ನು ಇಲ್ಲಿ ಕೆರೆಯವನು, ನಾನು ಅವ್ನು ನೋಡ್ಬಿಟ್ಟು ಅಲ್ಲಿ ಕೆರಿತಾನ, ನಾನು ಇಲ್ಲೆಲ್ಲ ಕರ್ಕೊಂಡು. ಆ ವಿಲ್ಲನ್ ಅಂದ್ರೆ ಒಂದೊಂದು ಹಿಂಗೊಂದು ಕ್ಯಾರೆಕ್ಟರಿಸ್ಟಿಕ್ ಇರುತ್ತೆ. ಸೊ ಆ ತರ ಮಾಡ್ತಾ ಇದ್ವಿ.
ಸರಿ
ಸೊ ಅದು ಫಸ್ಟ್ ಎಂಟ್ರಿ, ಮುಖಕ್ಕೆ ಬಣ್ಣ ಹಾಕಿದ್ದೆ ಅವಾಗ.
ಸರಿ. ನೀವು ನೀನಾಸಂಗೆ ಹೋದ್ರಿ ಅಂತ ಹೇಳಿದ್ರೆ, ಈಗ ನಟ ಆಗೋದಕ್ಕಿಂತ ಮುಂಚೆ ಏನೋ ಒಂದು ತರಬೇತಿ ಪಡ್ಕೊಳ್ಬೇಕು, ಅಭಿನಯದ ಬಗ್ಗೆ ತಿಳ್ಕೊಳ್ಬೇಕು ಅಂತ ಕುತೂಹಲ ಇದ್ದಿದ್ರಿಂದಾನೇ ಹೋದ್ರಿ ಅಲ್ಲಿ.
ಹಾ ಹೌದು.
ಹಾಗಾದ್ರೆ ನೀನಾಸಂ ಒಂದು ವರ್ಷ ನೀವಲ್ಲಿ ಇದ್ರಲ್ಲ ಹೆಗ್ಗೋಡಿನಲ್ಲಿ, ಆದ್ರ ಅನುಭವ ಹೇಗಿತ್ತು?
ಹಾ ಬೇಸಿಕಲಿ ಇದನ್ನ ನನ್ಗೆ ಐಡಿಯಾ ಕೊಟ್ಟು ನಮ್ ತಂದೆ. ಏನಕ್ಕೆ ಅಂದ್ರೆ ಈಗ ನಾವ್ ಏನೇ ಒಂದ್ ಕೆಲಸ ಮಾಡಿದ್ರು ಅದ್ರ ಬಗ್ಗೆ ಒಂದ್ ಬೇಸಿಕ್ ಕಲ್ತ್ಕೊಳ್ತೀವಿ. ಸೊ ಒಬ್ಬ ನಟನ್ಗೆ ಫೌಂಡೇಶನ್ ಬಂದು ರಂಗಭೂಮಿ. ಯಾಕಂದ್ರೆ ಅದು ಆನ್ ಸ್ಟೇಜ್, ಅದು ಲೈವ್, ಅದು ಏನು ಒಂದು ಚೂರು ಈಗ ನಮ್ಮಲ್ಲಾದ್ರೆ ಈಗ ಓಕೆ ಇನ್ನೊಂದ್ ಟೇಕ್ ಮಾಡೋಣ ಅದ್ರೆಲ್ಲ ಎಲ್ಲೇ ಇಲ್ಲ. ಮಾಡಿದ್ರೆ ಆ ಶೋ ಅಲ್ಲಿ ಏನಾದ್ರು ಸಾಧಿಸ್ಬೇಕಂದ್ರೆ ಅಕಸ್ಮಾತ್ ಸ್ವಲ್ಪ ಎಡವಿದ್ರು ನಾವು ನಾಳೆ ಕಾಯ್ಬೇಕು, ನಾಳೆ ಸಾಯಂಕಾಲ ತನಕ ಆ ಶೋ ಬರೋ ತನಕ ಇಲ್ಲಪ್ಪ ನಾನು ನಿನ್ನೆ ಇಲ್ಲಿ ಮಿಸ್ಟೇಕ್ ಮಾಡಿದೆ ಇವತ್ತು ಇಲ್ಲಿ ಮಾಡಂಗಿಲ್ಲ ಅಂತ.
ಹ್ಮ್ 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 ಹ್ಮ್
ಸೊ ಅದರಿಂದ ಫೌಂಡೇಶನ್ನೇ ರಂಗಭೂಮಿ. ಸೊ ನೀನಾಸಂ ಒಂದ್ ವರ್ಷ ನಾನು ಬಹಳ ಒಂದ್ ಮಿಲಿಟರಿ ಇದಕ್ಕಿಂತ ಹೆಚ್ಚಾಗಿದ್ವಿ ನಾವಲ್ಲಿ.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಡೈಲಿ ನಾನ್ ವೆಜ್ ತಿನ್ನೋರು.
ಹ್ಮ್
ನಮ್ಗಲ್ಲಿ ಎತ್ಕೊಂಡಾಗ ಹಾಕದ್ಮೇಲೆ ನಮ್ಗೆ ಬರೀ ಮೂಲಂಗಿ ಸಾರು, ಬದನೆಕಾಯಿ ಪಲ್ಯ, ಬದನೆಕಾಯಿ ಸಾರು, ಮೂಲಂಗಿ ಪಲ್ಯ ಇಷ್ಟೇ ನಮ್ಗಲ್ಲಿ ಇದ್ದಿದ್ದು. ಬಟ್ ಊಟ ದೊಡ್ಡದಂತಲ್ಲ. ಬಟ್ ಒಂದೇನಂದ್ರೆ ಒಂದು ಕಲಿಯಕ್ ನಮ್ಗೊಂದು ಫೌಂಡೇಶನ್ ಐತಿ. ಇವತ್ತು ನನ್ಗೆ ಒಂದು ಜೀವನದಲ್ಲಿ ಒಂದು ಏನು ಜೀವನ ಅಂದ್ರೆ ಏನು ಅಂತ ತಿಳ್ಕೊಳಕ್ಕೆ ಒಂದು ಆಧಾರ ಆಯ್ತಲ್ಲಿ.
ಹ್ಮ್ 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 ಹ್ಮ್
ಯಾಕಂದ್ರೆ ಬೆಳಗ್ಗೆ 6 ಗಂಟೆಯಿಂದ ಹಿಡಿದು ರಾತ್ರಿ 10 ಗಂಟೆ, 11 ಗಂಟೆ, 12 ಗಂಟೆ ತನಕ ನಾವು ಕೆಲಸ ಮಾಡ್ತಾ ಇದ್ವಿ.
ಹಾ ಹಾ ಹ್ಮ್ ಹ್ಮ್
ಸೊ ಆದ್ರಿಂದ ಅಲ್ಲಿ ತರೋ ಆದ್ವಿ.
ಸರಿ, ನಿಮ್ಮ ಅಭಿಮಾನಿಗಳಿಂದ ಒಂದು ಪ್ರಶ್ನೆ ಇದೆ, ಕೇಳೋಣ ಏನು ಅಂತ. ಹಲೋ,
ಹಲೋ, ನಮಸ್ಕಾರ.
ತಮ್ಮ ಹೆಸರು?
ವನಿತಾ ಅಂತ.
ಹೇಳಿ ವನಿತಾ ಅವರೇ.
ದರ್ಶನ್ ಅವ್ರಿಗೆ ವನಿತಾ ಆಂಟಿ ಆಗ್ತೀನಿ.
ಹ್ಮ್
ಹಾ,
ಹಾಂ, ನಾನು ರಾಜರಾಜೇಶ್ವರಿ ನಗರದಿಂದ ಮಾತಾಡ್ತಾ ಇದ್ದೀನಿ.
ನಮಸ್ಕಾರ ಅಮ್ಮ,
ನಮಸ್ಕಾರ. ಏನು ಅಂತಂದ್ರೆ ಅವ್ರ ತಂದೆ ತೂಗುದೀಪ ಶ್ರೀನಿವಾಸ್ ಥರಾನೇ ನನ್ನ ಹಸ್ಬೆಂಡ್ ಇದ್ದಾರೆ ಅಂತ ನಾನು ಮುಂಚೆ ಹೇಳ್ತಾ ಇದ್ದೆ. ಆದ್ರೆ ಅವ್ರ ತಂದೆ ವಿಲನ್ ಆಗಿದ್ರು, ಈಗ ಇವ್ರು ಹೀರೋ ಆಗಿರೋದು ನಮ್ಗೆ ಅಷ್ಟೇ ಖುಷಿಯಾಗಿದೆ.
ಹ್ಮ್
ಆದ್ರೆ ಅವ್ರು ವಿಲನ್ ಆಗಿದ್ರು, ಅವ್ರ ಆಕ್ಟಿಂಗ್ ಅಲ್ಲಿ ನಮ್ಮ ಮನ್ಸು ಸೆಳೆದಿದ್ರು.
ಹ್ಮ್
ಹಾಗೆ ಇವರು ಶುಭ ಹಾರೈಸೋಣ ಅಂತ ಮಾಡ್ದೆ ಅಷ್ಟೇ.
ತುಂಬಾ ತುಂಬಾ ಧನ್ಯವಾದಗಳಮ್ಮ.
ಹಾ, ಓಕೆ.
ಸರಿ. ಅಂದ್ರೆ ಈ ತರದ ಒಂದು ಅಭಿಮಾನದ ಪೂರನೇ ನಟರಿಗೆ ಹರಿಯುತ್ತೆ. ವಿಶೇಷವಾಗಿ ನಿಮ್ಮ ತಂದೆ ಒಂದ್ ರೀತಿ ಅಷ್ಟೊಂದು ಹೆಸರು ಮಾಡಿದ್ದು, ಎಲ್ಲೋ ಒಂದ್ ಕಡೆ ನಿಮ್ಮನ್ನ ಶ್ರೀರಕ್ಷೆ ತರನೂ ಇರುತ್ತೆ ಎಲ್ಲೋ ಒಂದ್ ಕಡೆ ಹೋದಾಗ. ನೀವೇ ಹೇಳಿದ್ರಿ ನಿಮ್ ತಂದೆ ತೀರ್ಕೊಂಡಾಗ ಒಮ್ಮೆ ನೀನಾಸಂನಲ್ಲೇ ಇನ್ನೂ ಇದ್ರಿ ಅಂತ. ಆ ಒಂದು ಸನ್ನಿವೇಶನ ನೆನಪಿಸ್ತೀರಾ?
ನಿಜಕ್ಕೂ ನಾನು ಹೇಳ್ತಿದ್ದೀನಲ್ಲ, ಇವತ್ತೊಬ್ಬ ನಟನಾಗೋದಕ್ಕೆ ನಂಗೆ ಸ್ಫೂರ್ತಿನೇ ಅವ್ರಂತ. ಏನಕ್ಕೆ ಅಂದ್ರೆ ಅವತ್ತು ಬಸ್ ಸ್ಟ್ರೈಕ್ಗಳಿತ್ತು, ಎಲ್ಲೂ ಬಸ್ಗಳಿರ್ಲಿಲ್ಲ. ನಾನಿದ್ದಿದ್ದು ಹೆಗ್ಗೋಡಲ್ಲಿ, ಹೆಗ್ಗೋಡಿಂದ ಸಾಗರ ಹೆಂಗೋ ಬಂದೆ, ಸಾಗರದಿಂದ ಶಿವಮೊಗ್ಗ ಹೆಂಗೋ ಬಂದೆ. ಬಟ್ ಶಿವಮೊಗ್ಗದಿಂದ ನಾನು ಮೈಸೂರು ಬರಕ್ ಬಹಳನೇ ಕಷ್ಟ ಆಯ್ತು, ಬಸ್ಗಳಿರ್ಲಿಲ್ಲ ಏನಿಲ್ಲ. ಸೊ ಯಾವ್ದೋ ಒಂದು ಮೈಸೂರಿಂದ ಒಂದು ಯಾವ್ದೋ ಟ್ಯಾಕ್ಸಿ ಬಂದಿತ್ತು. ಸೊ ಅವರು ಮೈಸೂರು ಮೈಸೂರು ಕೂಗ್ತಾ ಇದ್ರು. ಸೊ ಹೋದೆ, ಮೈಸೂರಿಗೆ ಹೋಗ್ಬೇಕು ಸರ್. ಆಯ್ತು ಸರ್ ಕೂತ್ಕೊಳ್ಳಿ ಅಂತ ಹೇಳಿ ಹಾಗೆ ಒಂದ್ ಸ್ವಲ್ಪ ಅವ್ನು ಯಾರೋ ಇನ್ನೂ ಪ್ಯಾಸೆಂಜರ್ಸ್ ನ ಕಾಯ್ತಾ ಇದ್ದ. ಸೊ ಅದರಿಂದ ಕೂತ್ಕೊಂಡಿದ್ದ. ಆಮೇಲೆ ಸುಮ್ನೆ ಈಗ ಮಾತಾಡಕ್ಕೆ ಅಂತ ಬಂದೆ, ಎಲ್ಲಿಗೆ ಏನು ಏನ್ ಸಮಾಚಾರ ಹೆಂಗೆ? ಇಲ್ಲ ಸರ್ ಈ ತರ ಈ ತರ ಅಂತಂದೆ ಎಕ್ಸ್ಪೈರ್ ಆಗ್ಬಿಟ್ಟಿದ್ದಾರೆ. ಸೊ ಈ ತರ ಅವ್ರ ಹೆಸರು. ಅವ್ನ್ ಫ್ರಾಕ್ಷನ್ ಆಫ್ ಸೆಕೆಂಡ್ ಸುಮ್ನೆ ಸೈಲೆಂಟ್ ಆಗೋದ, ಏನು ಮಾತಾಡ್ಲಿಲ್ಲ. ಹೌದಾ ಸರ್, ಆಯ್ತು ಸರ್, ಹೊರಡೋಣ ಸರ್, ಹಂಗಂದ್ರೆ ಲೇಟ್ ಆಗ್ಬಿಡುತ್ತೆ ನೋ. ಇಲ್ಲ ಸರ್ ಪರವಾಗಿಲ್ಲ, ಪ್ಯಾಸೆಂಜರ್ ಇಲ್ಲ ಇಲ್ಲ ಪರವಾಗಿಲ್ಲ, ಹೋಗ್ತಾ ಹೋಗ್ತಾ ಒಂದ್ ಇವೆಲ್ಲ ಯಾರನ್ನ ಹತ್ತಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಹಿಡಿದು ಮೈಸೂರವ್ರಿಗೆ ಅವ್ರು ಯಾರನ್ನೂ ಹತ್ತಿಸ್ಕೊಳ್ದೆ. ಸೊ ಅರ್ಧ ದಾರಿಗೆ ಬಂದು ನಾನು ಹೇಳ್ದೆ, ಸರ್ ನನ್ನ ಹತ್ರ ಅಷ್ಟು ದುಡ್ಡಿಲ್ಲ ನಿಮ್ ಕೂಡ. ಇಲ್ಲ ಸರ್ ಪರವಾಗಿಲ್ಲ ಬನ್ನಿ, ನಾನು ಮೈಸೂರಲ್ಲಿ ಇಸ್ಕೊಳ್ತೀನಿ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡ್ಬಂದು ಮೈಸೂರಲ್ಲಿ ತಗೊಂಬಂದ್ ಮನೆ ಹತ್ರ ಬಿಟ್ಟು. ಸೊ ನಾನು ಒಳಗಡೆ ಹೋದೆ, ಸೂಟ್ ಕೇಸ್ ತಂದು ಬಾಗ್ಲ ಹತ್ರ ಇಟ್ಟು ಅವ್ರು ಏನು ಕೇಳಲಿಲ್ಲ. ಯಾಕಂದ್ರೆ ಅವರು ಒಂದ್ ನಟನ್ ಮಗನ್ ನಾನು ಇಲ್ಲಿವರೆಗೆ ಬಿಟ್ಟಿದ್ದೇನ ಅಂತ ಒಂದು ಅಭಿಮಾನ ಅವರಲ್ಲಿ ಇತ್ತು ನನ್ಗೆ ಬಹಳನೇ. ಆಮೇಲೆ ಒಳಗಡೆ ಹೋದೆ, ಒಂದ್ 2 ಅವರ್ಸ್ ಆಮೇಲೆ ಹೊರಗಡೆ ಬಂದೆ, ಅವಾಗ ನಂಗೆ ಫ್ಲಾಶ್ ಆಯ್ತು. ಸೊ ಹೊರಗಡೆ ಬಂದು ಅವ್ರಿಗೆ ದುಡ್ಡು ಕೊಡೋಣ ಅಂತ ಹುಡ್ಕಿದ್ರೆ ಅವ್ರು ಇರ್ಲಿಲ್ಲ. ಕೇಳ್ದೆ ಇಲ್ಲಿ ಬಂದಿರಲಿಲ್ಲ, ಇಲ್ಲ ಅವ್ರು ಹೊಟ್ಟೋದ್ರಾಗ್ಲಿ ಅಂತ. ಸೊ ಇವತ್ತಿಗೂ ಅವ್ರು ಎಲ್ಲಿದ್ರು ಚೆನ್ನಾಗಿರ್ಲಿ, ಅವ್ರನ್ನ ಈಗ್ಲೂ ಕೂಡ ದರ್ಶನ್ ನೆನೆಸ್ಕೊಳ್ತಾ ಇದ್ದಾನೆ ಅಂತ ಅವ್ರಿಗೆ ಅನಿಸ್ಲಿ ಅಂತಾನೆ ಒಂದ್ ಇದ್ ಮಾಡ್ಕೊಳ್ಳಿ. ಯಾಕಂದ್ರೆ ಅವರು ಒಂದು ಕೇಳ್ದೆ ಮಾಡ್ದೆ, ಒಂದು ಬಾಡಿಗೆ ಕೂಡ ಕೇಳ್ದೆ, ನನ್ನ ಡ್ರಾಪ್ ಮಾಡೋದ್ರು ಅಂದ್ಮೇಲೆ. ಸೊ ಅಷ್ಟು ಜನಕ್ಕೆ ಮುಟ್ಟಿದೀವಿ, ಇಷ್ಟು ಮಾಡಿದಾರಲ್ಲ ಅನ್ನೋ ಒಂದು ಆಸೆ ಅಷ್ಟೇ.
ಅಂದ್ರೆ ಜನಸಾಮಾನ್ಯರಲ್ಲಿ ಕಲಾವಿದ್ರ ಬಗ್ಗೆ ಇರುವಂತಹ ಪ್ರೀತಿ ಬಗ್ಗೆ ನಿಮ್ಗೆ ಅವತ್ತು ತುಂಬಾ ಚೆನ್ನಾಗಿ ಅರಿವಾಯ್ತು.
ಹೌದು, ಖಂಡಿತ ಖಂಡಿತ ಖಂಡಿತ. ಯಾಕಂದ್ರೆ ಅವತ್ತಷ್ಟು ಬಸ್ ಸ್ಟ್ರೈಕ್ಗಳಿದ್ದು ಕೂಡ ಬೆಳಗಾಂ, ಬೀದರ್ ಈ ಕಡೆಯಿಂದ ಜನಗಳು ಬಂದ್ರು. ಸೊ ಬಂದ್ಮೇಲೆ ಯಾವತ್ತೂ ಒಂದ್ ಹೇಳ್ತಾರೆ, ನಾವು ಸತ್ತಾಗ ನಮ್ಗೆ ಹೆಗಲ್ ಕೊಡಕ್ 4 ಜನರು ಇರ್ಬೇಕಂತ, ಅಷ್ಟು ಒಳ್ಳೆ ಕಾರ್ಯ ಮಾಡ್ಬೇಕು. ಅವತ್ ನಮ್ ತಂದೆ ಸತ್ತಿದ್ದ ದಿನ ನಾವು ಸಾವಿರಾರು ಜನ ನೋಡ್ದೆ ನಾನು. ಸೊ ಅವತ್ತೇ ಅನ್ಕೊಂಡೆ, ಸತ್ರು ಹಿಂಗೊಂದ್ ದಿನ ಸಾಯ್ಬೇಕು ನಾನು, ಇನ್ನೇನು ಬೇಡ ಸಾಕ್, ಇಷ್ಟು ಸತ್ರೆ ಏನೋ ಒಂದ್ ಇದ್ ಮಾಡ್ದಂಗೆ.
ಏನೋ ಒಂದ್ ಸಾಧಿಸ್ಬೇಕು ಅನ್ನೋ ಹುಮ್ಮಸ್ಸಂತೂ ಬಂತು.
ಖಂಡಿತ ಖಂಡಿತ.
ನೀವ್ ಹೇಳಿದ್ರಿ ಅಂತ, ಮಹಾಭಾರತ, ದೇವರ ಮಗ, ಮಿಸ್ಟರ್ ಹರಿಶ್ಚಂದ್ರ, ಎಲ್ಲರ ಮನೆ ದೋಸೆನೋ, ಕುಶಲವೇ ಕ್ಷೇಮವೇ, ಈ ಮುಂತಾದ ಆರಂಭಿಕ ಚಲನಚಿತ್ರಗಳಲ್ಲಿ ತಾವು ಖಳನಾಯಕರಾಗಿಯೇ ಅಭಿನಯಿಸಿದ್ರಿ.
ಹೌದು.
ಈ ಖಳನಾಯಕನ ಅನುಭವ ಹೇಗಿತ್ತು?
ಅನುಭವಕ್ಕಿಂತ ಅಲ್ಲೇನು ನಾನು ಕಲ್ತಿಲ್ಲ ಅಷ್ಟು. ಅಂದ್ರೆ ನಮ್ಗೊಂದು ಚೌಕಟ್ಟು ಅಂತ ಇರುತ್ತೆ, ಇಷ್ಟರಲ್ಲೇ ನಾವು ಮಾಡ್ಬೇಕು.
ಹ್ಮ್
ನಾವು ಅದನ್ನ ಬಿಟ್ಟು ಏನಾದ್ರು ಬೇರೆ ಮಾಡ್ದಾಗ್ಲೂ ಕೂಡ ಬೇಡ ದರ್ಶನ್, ಇಷ್ಟೊಂದೆಲ್ಲ ಮಾಡ್ಬೇಡಿದು ಅವಶ್ಯಕತೆ ಇಲ್ಲ ನಿಮ್ ಕ್ಯಾರೆಕ್ಟರ್ಗೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ಏನ್ ಅನ್ಸೋದು, ಓಕೆ ಸರ್, ಏನೋ ನಾನೆಲ್ಲ ತಪ್ಪು ಮಾಡಿದ್ದೆ ನಾನು.
ಹ್ಮ್ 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 ಹ್ಮ್
ಯಾಕಂದ್ರೆ ನನ್ಗೆ ಒಂದು ಸ್ಫೂರ್ತಿ ಅಂದ್ರೆ ಈಗ್ಲೂ ಕೂಡ ನಾನು ಬಹಳ ಜನ ಕೇಳ್ತಾರೆ ನಿಮ್ಗೆ ಆರ್ಟಿಸ್ಟ್ಗಳಂದಾಗ ನನ್ಗೆ ಈ ಗುಲ್ಶನ್ ಗೋವರು, ಪರೇಶ್ ರಾವಲ್ಲು, ಅಂಬರೀಶ್ ಪುರಿ, ಓಂ ಪುರಿ ಇಂಥವ್ರನ್ನೇ ನಾನು ತುಂಬಾ ಐಡ್ಲ್ ಆಗಿ ಇಟ್ಕೊಂಡು. ಗುಲ್ಶನ್ ಗೋವರ್ ಇವತ್ತಿಗೂ ನಾನು ಈಗ ಹೀರೋ ಆಗಿ ಮಾಡ್ತಿದ್ರು ಕೂಡ ಅವ್ರದ್ದು ತುಂಬಾ ಪಾಲಿಸ್ತೀನಿ. ಏನಕ್ಕೆ ಅಂದ್ರೆ ಒಂದು ನಾನು ಓಪನ್ ಆಗಿ ಹೇಳ್ತೀನಿ, ನಾನು ಇನ್ನೊಬ್ರನ್ನ ಕಾಪಿ ಮಾಡೇ ನಾನು ಮಾಡೋದು.
ಹ್ಮ್
ಬಟ್ ಈಗ ಅವ್ರು ಹೇಗ್ ಮಾಡ್ತಾರೋ ಅವ್ರದ್ದು ಒಂದು ಇದನ್ನ ನೋಡ್ಕೊಂಡೆ ನಾನು ನಂದ್ರಲ್ಲಿ ಏನ್ ಮಾಡ್ಬೋದು, ದರ್ಶನ್ ಹೇಗ್ ಮಾಡ್ಬೋದು ಇದರಲ್ಲಿ ಅದನ್ನ ಕಂಡ್ಕೊಳ್ತೀನಿ. ಬಹಳ ಜನ ಈಗ ಅದನ್ನೇ ದೊಡ್ಡ ದೊಡ್ಡವ್ರು ಹೇಳ್ತಾರೆ. ಈಗ ಶಾರುಖ್ ಖಾನ್ ಹೇಳ್ತಾನೆ, ಅಮಿತಾಬ್ ಬಚ್ಚನ್ ಕಾಪಿ ಮಾಡ್ತೀನಿ, ದಿಲೀಪ್ ಕುಮಾರ್ ಕಾಪಿ ಮಾಡ್ತೀನಿ. ತಪ್ಪೇನಿಲ್ಲ, ಯಾಕಂದ್ರೆ ಒಬ್ರು ನೋಡೇ ಇನ್ನೊಬ್ರು ಕಲಿಯೋದು. ನಮ್ಗೆ ಒಂದು ಸಿನಿಮಾನೇ ನಮ್ಗೊಂದು ಸ್ಕೂಲ್ ಇದ್ದಂಗೆ. ಯಾವತ್ತೂ ಒಂದು ಸಿನಿಮಾಗಳು ನೋಡ್ತೀರಿ, ಕ್ಲಾಸ್ ತಗೊಳ್ದಂಗೆ, ಓ ಈ ಸಿನಿಮಾ ಹಿಂಗ್ ಹಿಂಗಿದೆ, ಈ ಸಿನಿಮಾ ಹಿಂಗ್ ಹಿಂಗಿದೆ, ಸೊ ಅದನ್ನ ಕಲ್ತ್ಕೊಂಡು ಹೋಗ್ತೀವಿ. ಸೊ ಹಾಗೆ ನನ್ಗೆ ಗುಲ್ಶನ್ ಗೋವರ್ನ ಬಹಳನೇ ಕಾಪಿ ಮಾಡ್ತೀನಿ. ಏನಕ್ಕೆ ಅಂದ್ರೆ ಆತ ವಿಲನ್ ಆಗಿದ್ದು ಕೂಡ ಒಂದು ಸಿನಿಮಾಲ್ ಮಾಡ್ದಂಗೆ ಇನ್ನೊಂದ್ ಸಿನಿಮಾಲ್ ಇರಲ್ಲ. ಇಲ್ಲ ಮ್ಯಾನರಿಸಮ್ ಅಲ್ಲಾಗ್ಲಿ, ಗೆಟಪ್ ಅಲ್ಲಾಗ್ಲಿ, A to Z ಅವ್ರು ಚೇಂಜ್ ಮಾಡ್ತಾರೆ. ಸೊ ನಾನು ಈಗ ಹೀರೋ ಆದ್ರೂ ಕೂಡ ನಾನು ಅವ್ರನ್ನ ಸ್ವಲ್ಪ ಕಾಪಿ ಮಾಡ್ತೀನಿ. ನಾನು ಒಂದು ಸಿನಿಮಾಲ್ ಕಾಣಿಸ್ದಂಗೆ ದರ್ಶನ್ ಇನ್ನೊಂದು ಸಿನಿಮಾಲ್ ಕಾಣಕ್ಕೆ ಇಷ್ಟಪಡಲ್ಲ. ಇಲ್ಲ ಹೇರ್ ಸ್ಟೈಲ್ ಅಲ್ಲಾಗ್ಲು, ಇಲ್ಲ ಒಂದು ಮ್ಯಾನರಿಸಮ್ ಅಲ್ಲಾಗ್ಲು, ಇನ್ನೊಂದ್ರಲ್ಲಾಗ್ಲು. ಸೊ ಈ ತರ ಚೇಂಜ್ ಮಾಡ್ತಾ ಹೋಗ್ತಾ ಇರ್ತೀನಿ.
ನಾನೇ ನಿಮ್ ಮೆಜೆಸ್ಟಿಕ್ ಚಿತ್ರದ ಹಾಡು ನೋಡ್ಬಿಟ್ಟು ನೀವು ಈ ತರ ಇಲ್ಲ ಅಂತ ಭಾವಿಸಿದ್ದೆ.
<laughs>
ದರ್ಶನ್, ನಿಮ್ ಮಾತುಗಳನ್ನು ಗಮನಿಸಿದ್ರೆ ನೀವು ಹೆಚ್ಚು ಹೆಚ್ಚು ಚಲನಚಿತ್ರಗಳನ್ನು ನೋಡ್ತೀರಿ, ಬೇರೆಯವರ ಹೇಗೆ ಅಭಿನಯಿಸ್ತಾರೆ ಅನ್ನೋದನ್ನ ನೀವು ಗಮನಿಸ್ತೀರಿ ಅಂತ ಭಾವಿಸಿದ್ದೇನೆ, ಹೌದಾ?
ಹೌದು ಹೌದು ಸರ್, ಹೌದು ಖಂಡಿತ ಸರ್. ನಾನು ಎಲ್ಲ ಎವ್ರಿ ಫ್ರೈಡೆ ತಪ್ಪಿದ್ರೆ ಸಂಡೇ ಮಿಸ್ ಆದ್ರೆ, ಫ್ರೈಡೆ ಮಿಸ್ ಆದ್ರೆ ಸೆಕೆಂಡ್ ಶೋ ಅಲ್ಲಿ ಎಲ್ಲಾರ್ದು, ಅಪ್ಪು ಅವ್ರದ್ದು ನೋಡ್ತೀನಿ, ವಿಜಯ ರಾಘವೇಂದ್ರ ಅವ್ರದ್ದು ನೋಡ್ತೀನಿ, ಎಲ್ಲಾ ಹೀರೋಗಳ್ದು ಎಲ್ರದ್ದು ನೋಡ್ತೀನಿ ಕೂತ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಏನ್ ಮಾಡಿದಾರೆ ಇವ್ರನ್ ಬಿಟ್ಟು ನಾನೇನ್ ಮಾಡ್ಬೋದು, ಇವ್ರ ಸಿನಿಮಾಲಿ ಈ ಅಂಶ ಇದೆ, ಈ ಅಂಶ ನಾನ್ ತಗೊಂಡ್ರೆ ನಾವು ನಮ್ ಸಿನಿಮಾದಲ್ಲಿ ನಾವ್ ಹೇಗೆ ಇದ್ ಅಳವಡಿಸ್ಕೊಳ್ಬೋದು. ಸೊ ಈ ತರ ನೋಡ್ತೀನಿ, ಖಂಡಿತ ಮಾಡ್ತೀನಿ.
ಸರಿ. ಇನ್ನು ಖೆಡ್ಡ, ಅಂಬಿಕಾ, ಊರ್ವಶಿ ಮುಂತಾದ ಟಿವಿ ಧಾರಾವಾಹಿಗಳಲ್ಲಿಯೂ ಸಹ ತಾವು ಅಭಿನಯಿಸಿದ್ರಿ.
ಹ್ಮ್ ಹ್ಮ್
ನೀವು ಈ ಕಿರುತೆರೆ ಮತ್ತು ಹಿರಿತೆರೆ ಎರಡರಲ್ಲೂ ಅಭಿನಯಿಸಿರೋದ್ರಿಂದ ನೀವು ಸಾಮಾನ್ಯವಾಗಿ ಒಬ್ಬ ಕಲಾವಿದನಾಗಿ ಏನ್ ವ್ಯತ್ಯಾಸವನ್ನು ಗುರುತಿಸ್ತೀರಿ?
ಹ್ಮ್ ಹ್ಮ್ ಈಗ ಕಿರುತೆರೆ ಅಂದ್ರೆ ನಾವು ಅದನ್ನ ಡಿಫ್ರೆಂಟ್ ಮಾಡಬಾರ್ದು. ಬಟ್ ಈಗ ಇರೋ ಮಾಧ್ಯಮದಲ್ಲಿ ಹೇಳ್ಬೇಕು ಅಂದ್ರೆ ಅದೊಂಥರ ಸ್ಕೂಲ್ ಇದ್ದಂಗೆ ನಮ್ಗೆ, ಸ್ಮಾಲ್ ಸ್ಕ್ರೀನ್ ಸ್ಕೂಲ್ ಇದ್ದಂಗೆ. ನಿಜಕ್ಕೂ ಈಗ ಲೆಂತಿ ಡೈಲಾಗ್ಸ್ ಇರ್ತದೆ, ಹೆಚ್ಚು ಕಮ್ಮಿ ಒಂದೊಂದು ಶೀಟ್ ಡೈಲಾಗ್ ಇರುತ್ತೆ, ಆಮೇಲೆ ಮೂಮೆಂಟ್ಸ್ ಇರುತ್ತೆ. ಸೊ ಇದನ್ನ ನಾವು ಸಿನಿಮಾ, ನಾವು ತಕ್ಷಣ ಸಿನಿಮಾಲ್ ಬಂದು ಅಷ್ಟಷ್ಟು ಮಾಡಕ್ ಆಗಲ್ಲ. ಆಮೇಲೆ ಒಂದ್ ಯಾವ್ದೋ ಒಂದು ಪ್ರಾಪರ್ಟಿ ಇರುತ್ತೆ, ಆ ಪ್ರಾಪರ್ಟಿನ ಯಾವ ತರ ನಾವು ಆಟ ಆಡ್ತೀವಿ ಅದ್ರ ಜೊತೆ.
ಹ್ಮ್ ಹ್ಮ್
ಸೊ ಆ ಡೈಲಾಗ್ ಹೇಳ್ಕೊಂಡು ಈಗ ಒಂದೊಂದ್ಸಲಿ ನಮ್ಗೆ ಏನ್ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ, ಮಾತಾಡ್ತಾ ಹೋಗ್ತಾ ಇರ್ತೀವಿ, ಪೊಸಿಷನ್ಸ್ ಮರ್ತೋಗಿರ್ತೀವಿ, ಇಲ್ಲ ಪೊಸಿಷನ್ಸ್ ಹೋಗ್ತಾ ಇರ್ತೀವಿ, ಮಾತಾಡೋದ್ ಮರ್ತೋಗಿರ್ತೀವಿ. ಸೊ ಇದಿಷ್ಟು ಮಾಡ್ಬೇಕು. ಇದನ್ನ ನಾವು ಕಲಿಯಕ್ಕಾಗೋದ್ ಅಲ್ಲೇನೆ, ಟಿವಿ ಧಾರಾವಾಹಿಗಳಲ್ಲೇ ಕಲಿಯಕ್ ಆಗದ್ ನಮ್ಗೆ ಬಹಳನೇ.
ಹಾ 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 ನಿಮ್ಗೆ ಅನುಕೂಲ ಆಯ್ತದು. ಹಾ ಹಾ
ಯಾಕಂದ್ರೆ 2-3 ಸೀರಿಯಲ್ ಮಾಡ್ದಾಗಿಂದ ಸೊ ಅದನ್ನೆಲ್ಲ ಹೇಗೆ ಏನು, ಸೊ ಇದನ್ನ ತಿಳ್ಕೊಳ್ಳೋ ಒಂದ್ ಅಂಶ ಆಯ್ತು.
ಹ್ಮ್ ಹ್ಮ್ ಸರಿ. ಇನ್ನು ನೀವು ಅಭಿನಯಿಸಿದ ಚಲನಚಿತ್ರಗಳ ಬಗ್ಗೆ ಸ್ವಲ್ಪ ಮಾತಾಡೋಣ. ನಿಮ್ಮ ಮೊದಲನೇ ಚಲನಚಿತ್ರ ಅಂದ್ರೆ ನಾಯಕ ನಟನಾಗಿ ಮೆಜೆಸ್ಟಿಕ್.
ಹೌದು.
ಈ ಮೆಜೆಸ್ಟಿಕ್ ಹೇಗೆ ಆರಂಭ ಆಯ್ತು? ಯಾಕಂದ್ರೆ ಬೇರೆ ಬೇರೆ ಊರಿಂದ ಬರೋರೆಲ್ಲ ಬೆಂಗಳೂರಿಗೆ ಬಂದ್ರೆ ಮೆಜೆಸ್ಟಿಕ್ ಬರ್ತಾರೆ.
ಹೌದೌದು.
ನೀವು ಹಾಗೆ ನೀವು ಚಲನಚಿತ್ರ ರಂಗಕ್ಕೆ ಮೆಜೆಸ್ಟಿಕ್ ಮೂಲಕ ಬಂದ್ರಿ. ಹೇಗಿತ್ತು ಆ ಒಂದು ಪ್ರಸಂಗ?
ಆಕ್ಚುಲಿ ಇವಾಗ ಬಹಳನೇ ನಾನು ಎಲ್ಲಾ ಕಡೆಗೂ ಹೇಳ್ತೀನಿ, ಎಲ್ರಿಗೂ ಹೇಳ್ತೀನಿ, ನಾನು ಬಹಳನೇ ನೆನೆಸ್ಕೊಳ್ಳೋದು ಅಂದ್ರೆ, ಯಾಕಂದ್ರೆ ನನ್ಗೊಂದು ಬ್ರೇಕ್ ಕೊಟ್ಟವ್ರು, ಹೀರೋ ಅಂತ ಒಂದು ಪಟ್ಟ ಕೊಟ್ಟವರು ನಮ್ಮ ರಾಮಮೂರ್ತಿ ಬಾಮಾರೀಶ್ ಅವರು.
ಹ್ಮ್
ಸೊ ಒಬ್ಬ ಹೊಸ ಹುಡುಗನ್ನ ಕರ್ಕೊಂಬಂದು ಒಂದು ವಿಲ್ಲನ್ ಮಾಡ್ತಿದ್ದಿದ್ದು, TV serial ಮಾಡ್ತಿದ್ದು ಹುಡುಗನ್ನ ಕರ್ಕೊಂಬಂದು ಹೀರೋ ಮಾಡೋದಂದ್ರೆ ಬಹಳನೇ ಕಷ್ಟದ ಕೆಲಸ ಅದು.
ಹ್ಮ್ ಹ್ಮ್
ಯಾಕಂದ್ರೆ ನಿಲ್ಸೋದು ಅಂದ್ರೆ ಏನಾರು ಒಂದು ಬ್ಯಾಕ್ ಗ್ರೌಂಡ್ ಇದ್ರೆ ನಿಲ್ಸಕ್ಕಾಗೋದು.
ಹ್ಮ್
ಸುಮ್ನೆ ನಾವೇ ಬಂದ್ಬಿಡ್ಲಿ ನೋಡ್ಬಿಡೋಣ ಅದಾಗಲ್ಲ, ಅದು ಯಾವತ್ತೂ ಅದಾಗಲ್ಲ. ಆಮೇಲೆ ಇನ್ನೊಂದು, ಒಬ್ಬ ಹುಡುಗನ್ ಮೇಲೆ ನೋಡಿ ಏನು ಗೊತ್ತಿಲ್ಲದೆ ಒಂದು ರಿಲೇಶನ್ಶಿಪ್ ಇಲ್ಲದೆ ಲಕ್ಷಾಂತರ ರೂಪಾಯಿ ಹಾಕೋದು ಕಷ್ಟನೇ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಕೊಟ್ಟಿರೋ ಒಂದು ಬ್ರೇಕು ನನ್ಗೊಂದೊಂದು ಆಶೀರ್ವಾದನೂ ಮಾಡಿ ಅವ್ರು ಕೊಟ್ಟಿರೋಂಥ ಒಂದು ಸ್ಥಳ ಬಹಳನೇ ನೆನ್ಸ್ಕೊಳ್ತೀನಿ.
ಹ್ಮ್
ಸೊ ಆಕ್ಚುಲಿ ನಾನು ಇಬ್ಬತೈನ ಮಕ್ಕಳು ಮಾಡ್ತಾ ಇದ್ದೆ. ಸೊ ಅವಾಗ ಒಂದ್ಸಲಿ ನಮ್ಮ ಸತ್ಯ ಅವ್ರು ಫೋನ್ ಮಾಡಿದ್ರು, ಡೈರೆಕ್ಟ್ರು.
ಹ್ಮ್ ಹ್ಮ್ ಹ್ಮ್
ಸೊ ಈ ತರ ಪಿಕ್ಚರ್ ಮಾಡ್ತಾ ಇದ್ವಿ, ಬನ್ನಿ ದರ್ಶನ್ ನೋಡೋಣ ಮಾಡೋಣ ಅಂತ. ಸೊ ಒಂದ್ಸಲಿ ಹೋದೆ, ನನ್ಗೆ ಅವರು ಸಿಗ್ಲಿಲ್ಲ ಪ್ರೊಡ್ಯೂಸರು.
ಹ್ಮ್
ಇನ್ನೊಂದ್ಸಲಿ ಹೋದಾಗ್ಲೂ ಇದ್ರು ರಾಮಮೂರ್ತಿ ಅವರು ಮತ್ತೆ ಬಾಮಾರ್ಷಿ ಅವರು. ಅವರು ಅವತ್ತು ನೋಡಿ ಒಂದ್ 5 ನಿಮಿಷ ಅಂತ ಹೊರಗಡೆ ಹೋದ್ರು. ಅವ್ರ ಫ್ರೆಂಡ್ ಹತ್ರ ಏನೋ ಮಾತಾಡಿದ್ರು. ಸೊ ಬಂದ್ ಒಳಗಡೆ ಒಂದೇ ಮಾತು ಹೇಳಿದ್ರು, ಓಕೆ ದರ್ಶನ್ ನೀನೇ ನಮ್ಮ ಪಿಕ್ಚರ್ ಹೀರೋ ಅಷ್ಟೇ.
ಹ್ಮ್
ಅವ್ರು ಇನ್ನು ಬೇರೆ ದೂಸರಾ ಮಾತು ಆಡ್ಲಿಲ್ಲ.
ಹ್ಮ್ ಹ್ಮ್ ನೀವು ಫಸ್ಟ್ ಆಗ ಏನ್ ಅನ್ನಿಸ್ತವಾಗ?
ಸೊ ಅವತ್ತು ಒಂಥರ ಏನ್ ಅನ್ನಿಸ್ತು ಅಂದ್ರೆ, ಏನ ಇದು ಹಿಂಗೆ ನಮ್ಮನ್ನ ಏನ್ ನೋಡ್ಬಿಟ್ರಿ ಈಗ ಒಂದ್ 5 ನಿಮಿಷದಲ್ಲಿ ನಾನು ಏನ್ ನೋಡ್ಬಿಟ್ರಿ ಇವ್ರು. ಯಾಕಂದ್ರೆ ಇಲ್ಲ, ನಾನು ದೊಡ್ಡದಾಗ ನಾನು ಏನ್ ಎಫರ್ಟು ಮಾಡಿರ್ಲಿಲ್ಲ, ಯಾಕಂದ್ರೆ ಎಲ್ಲಾ ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳೇ ನಾನು ಮಾಡಿದ್ದು.
ಹ್ಮ್
ಆಮೇಲೆ ಅಂಬಿಕಾಲು ಅಷ್ಟೇನೆ, ಊರ್ವಶಿಲು ಅಷ್ಟೇನೆ, ಒಂದು ಎಲ್ಲೋ ಒಂದು ಸಾಫ್ಟ್ ಕ್ಯಾರೆಕ್ಟರ್ ಅದು.
ಹ್ಮ್.
ಆ ಕ್ಯಾರೆಕ್ಟರ್ ನೋಡಿ ನಾನು ಮಾಡಿದ ಮೆಜೆಸ್ಟಿಕ್ನು ಅಜಗಜಾಂತರ ವ್ಯತ್ಯಾಸ. ಮೆಜೆಸ್ಟಿಕ್ ಅಲ್ಲಿ ಆ ಒಂದು ಕ್ರುಯಾಲಿಟಿ, ಆ ಒಂದು ಇದು, ಇವೆರಡು ನೋಡಿದಾಗ ಯಾರನ್ನ ಅಕಸ್ಮಾತ್ ಅದನ್ನ ನೋಡಿ ಇದನ್ನ ಕೊಟ್ಟಿದಾರೇನೋ ನೋಡಪ್ಪ, ಈ ಸಿನಿಮಾ ನೋಡಿ ಈ ಸಿನಿಮಾ ಚಾನ್ಸ್ ಸಿಗ್ಬೋದು ಅಂತ ಹೇಳ್ಬೋದು ನಾವು. ಬಟ್ ಅದೊಂದು ಟಿವಿ ಸೀರಿಯಲ್ ನೋಡಿ ನಂಗೆ ಈ ತರ ಒಂದು ಅವಕಾಶ ಸಿಗೋದು ಬಹಳನೇ ಕಷ್ಟ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.